ಕೊಡಗಿನಲ್ಲಿ ಮಳೆ ತಗ್ಗಿದ್ರೂ ಕೂಡ ಪ್ರವಾಹದ ಪ್ರವ ಇಳೀತಾ ಇಲ್ಲ. ಕೊಡಗಿನಲ್ಲಿ ಮಳೆ ತಗ್ಗಿದ್ರೂ ಕೂಡ ಪ್ರವಾಹ ಇಳಿತಾ ಇಲ್ಲ. ಪಾಲೂರು ಹರಿಶ್ಚಂದ್ರ ದೇವಾಲಯಕ್ಕೆ ಜಲದಿಗ್ಬಂಧನವಾಗಿದೆ. ಕುಶಾಲನಗರ ಸಾಯಿ ಬಡಾವಣೆ, ಬೆಟ್ಟದ ಕಾಡು, ಕರಗೋಡಿನಲ್ಲಿ ಭಾರೀ ಜಲಪ್ರವಾಹದ ಹೊಡೆತಕ್ಕೆ ಸಾಕಷ್ಟು ಅನಾಹುತವೇ ಸೃಷ್ಟಿಯಾಗಿದೆ. ಮಡಿಕೇರಿ ತಾಲೂಕಿನ ಚೆರಿಯಪರಂಬು, ಹೊದವಾಡ, ಬೋಳಿಬಾಣೆ ಪ್ರದೇಶಗಳಲ್ಲಿ ಕಾವೇರಿ ಜಲಪ್ರವಾಹ ತಲೆದೋರಿದೆ. ನೀರಿನಲ್ಲಿ ಮುಳುಗಿ ಗ್ರಾಮದ ರಸ್ತೆಗಳು ನದಿಯಾಗಿ ಮಾರ್ಪಟ್ಟಿವೆ. ಜಿಲ್ಲೆಯಲ್ಲಿ ಇಂದೂ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮಳೆ ನಿಂತರೂ ಪ್ರವಾಹದ ಭೀತಿಯಂತೂ ಕಮ್ಮಿಯಾಗಿಲ್ಲ. ಬಹುತೇಕ ಭಾಗಗಳಲ್ಲಿ ಪ್ರವಾಹದ ಆತಂಕ ತಲೆದೋರಿದೆ.
ನಂಜುಂಡೇಶ್ವರನ ನಂಜುಂಡೇಶ್ವರ ಹಾಂ.
ಮಳೆ ಕೊಂಚ ಮಟ್ಟಿಗೆ ತಗ್ಗಿದೆ, ಆದರೆ ಪ್ರವಾಹದ ಆತಂಕ ಇದೆ. ಗಮನಿಸ್ತಾ ಇದ್ದೀರಿ, ಕೊಡಗಿನ ಒಂದಷ್ಟು ಭಾಗಗಳಲ್ಲಿ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗಿವೆ, ಸೇತುವೆಗಳು ಮುಳುಗಡೆಯಾಗಿವೆ, ತಗ್ಗು ಪ್ರದೇಶದ ಮನೆಗಳಿಗೂ ಕೂಡ ನೀರು ನುಗ್ಗಿದೆ.
ಕಿಟ್ ಐತಲ್ವಾ?
ಪ್ರವಾಹದ ಆತಂಕ ಇರುವುದರಿಂದ ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಮಳೆ ಯಾವ ಟೈಮ್ನಲ್ಲಿ ಬಂದೆರಗುತ್ತೋ ಹೇಳೋದಕ್ಕೂ ಕೂಡ ಆಗೋದಿಲ್ಲ.
ನೀನು ಛತ್ರಿ ಕೊಟ್ಬಿಟ್ಟು ಇವ್ರಿಗೆ.
ಹಾಗಾಗಿ ಎಚ್ಚರಿಕೆಯನ್ನ ವಹಿಸಿ ಅಂತ ಹೇಳಿ ಜಿಲ್ಲಾಡಳಿತ ಸೂಚನೆಯನ್ನ ನೀಡಿದೆ. ಜನವಸತಿ ಪ್ರದೇಶಗಳು ಯಾವ ರೀತಿಯಾಗಿ ಜಲದಿಗ್ಬಂಧನಕ್ಕೆ ಒಳಪಟ್ಟಿವೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಸ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ಪ್ರಮಾಣದಲ್ಲಿ ನೀರು ಹರಿತಾ ಇದೆ ಅಂತ ಹೇಳಿ. ಮಳೆ ನಿಂತರೂ ಮರದ ಹನಿ ನಿಲ್ಲೋದಿಲ್ಲ ಅಂತೀವಲ್ಲ, ಆ ರೀತಿಯಾಗಿ ಇಲ್ಲಿ ಚಿತ್ರಣ ಕಂಡು ಬರ್ತಾ ಇದೆ. ಮಳೆ ಕಮ್ಮಿ ಆಗಿದೆ, ಆದರೆ ಮಳೆಯಿಂದ ಸೃಷ್ಟಿಯಾಗಿರುವಂತಹ ಅವಾಂತರಗಳ ಸರಮಾಲೆ ಮುಂದುವರೆದಿದೆ. ಮತ್ತೊಂದು ಕಡೆ ಪ್ರವಾಹದ ಭೀತಿಯೂ ಕೂಡ ಇದೆ. ಯಾವಾಗ ಬೇಕಾದರೂ ನೀರಿನ ಪ್ರಮಾಣ ಹೆಚ್ಚಾಗಬಹುದು. ಯಾಕಂದ್ರೆ ನದಿಗಳು, ಹಳ್ಳ ತೊರೆಗಳು, ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇರೋದ್ರಿಂದ ಜನರು ಭೀತಿಯಲ್ಲೇ ಕಾಲದೂಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಜನವಸತಿ ಪ್ರದೇಶಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವುದರಿಂದ ಜನರು ಕೂಡ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳಿ ಜಿಲ್ಲಾಡಳಿತ ಮುನ್ಸೂಚನೆಯನ್ನ ನೀಡಿದೆ. ರಾಯಚೂರು ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆಯಾಗ್ತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಗುಡ್ಡೆಗುಳಿ ದೇಗುಲ ಮುಳುಗಡೆಯಾಗಿದೆ. ಕಳೆದ ಎರಡು ದಿನಗಳಿಂದ ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ಮಳೆ ಸುರಿತಾ ಇದೆ.
ರಾಯಚೂರಿನ ದೇವದುರ್ಗ, ಲಿಂಗಸಗೂರು, ಮಾನ್ವಿ, ಸಿರವಾರ ಸೇರಿದಂತೆ ಹಲವೆಡೆ ಸುರಿತಾ ಇರುವಂತಹ ಧಾರಾಕಾರ ಮಳೆಗೆ ದೇಗುಲವೇ ಮುಳುಗಡೆಯಾಗಿದೆ. ಜನಜೀವನವೂ ಕೂಡ ಅಸ್ತವ್ಯಸ್ತವಾಗಿದೆ. ಗುಡ್ಡೆಗುಳಿ ದೇಗುಲ ಇರುವಂತಹ ಜಾಗ ನಿರಂತರ ಮಳೆಯಿಂದಾಗಿ ಸಂಪೂರ್ಣವಾಗಿ ಆ ದೇಗುಲವೇ ಮುಳುಗಡೆಯಾಗಿದೆ. ಗಮನಿಸ್ತಾ ಇದ್ದೀರಿ, ಆ ದೇಗುಲದ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬರೀ ಈ ಭಾಗ ಮಾತ್ರವಲ್ಲ, ರಾಯಚೂರಿನ ಬಹುತೇಕ ಕಡೆಗಳಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮನೆಗಳು ಕುಸಿದು ಬೀಳ್ತಾ ಇವೆ, ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಹೊಲ ಗದ್ದೆಗಳು ಕೂಡ ಜಲಪ್ರವಾಹದಿಂದಾಗಿ ಸಂಪೂರ್ಣವಾಗಿ ಮುಳುಗಡೆಯಾಗಿವೆ. ಜನರ ಪಾಡಂತೂ ಮಳೆಗಾಲದಲ್ಲಿ ಹೇಳತೀರದಾಗಿದೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯ ಚಿತ್ರಣಗಳು ಒಂದಷ್ಟು ಭಾಗದಲ್ಲಿ ಕಟ್ಟಿಟ್ಟ ಬುತ್ತಿ. ಶಾಶ್ವತ ಪರಿಹಾರ ಅನ್ನೋದು ಜನರಿಗೆ ಸಿಗ್ತಾನೆ ಇಲ್ಲ ಅನ್ನೋ ಗೋಳು ಕೂಡ ಕೇಳಿಬರ್ತಿದೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯಲ್ಲಿ ತುಂಗೆಯ ಆರ್ಭಟ. ನೆಮ್ಮಾರು ಗ್ರಾಮದ ಬಳಿ ಮತ್ತೆ ಕುಸಿದಿರುವಂತಹ ಗುಡ್ಡ. ಶೃಂಗೇರಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಗುಡ್ಡ ಕುಸಿತವಾಗಿದೆ. ಆ ದೃಶ್ಯಾವಳಿಯನ್ನ ಕೂಡ ನೋಡ್ತಾ ಇದ್ದೀರಿ, ಯಾವ ಪ್ರಮಾಣದಲ್ಲಿ ಗುಡ್ಡ ಬಿರುಕು ಬಿಟ್ಟಿದೆ ಅಂತ ಹೇಳಿ. ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಉದ್ದಕ್ಕೂ ಕುಸಿದಿರುವಂತಹ ಮಣ್ಣು. ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ಬಳಿ ತುಂಗೆ ಹರಿತಾ ಇದ್ದಾಳೆ. ಪ್ರಾಧಿಕಾರದ ಅವೈಜ್ಞಾನಿಕ ಕಾಮಗಾರಿಯಿಂದಲೇ ಈ ಅವಾಂತರ ತಲೆದೂರಿದೆ ಅನ್ನೋ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಲುಗಟ್ಟಿ ವಾಹನಗಳು ನಿಂತಿವೆ. ಯಾಕಂದ್ರೆ ಈಗಾಗಲೇ ಗುಡ್ಡ ಕುಸಿತದಿಂದ ಶಿರೂರಿನಲ್ಲಿ ಏನೇನಾಯಿತು ಅವಾಂತರ, ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ಹಾಗಾಗಿ ಆತಂಕ ಅನ್ನೋದು ವಾಹನ ಸವಾರರಲ್ಲೂ ಕೂಡ ಇರೋದ್ರಿಂದ ವಾಹನಗಳನ್ನ ಮುಂದೆ ತೆಗೆಯದೆ ಅಲ್ಲೇ ನಿಂತಿದ್ದಾರೆ. ಇನ್ನು ಚಿಕ್ಕಮಗಳೂರಿನ ಕಳಸ ಭಾಗದಲ್ಲಿ ಕೊಂಚ ಮಳೆ ಪ್ರಮಾಣ ತಗ್ಗಿದೆ. ಹೆಬ್ಬಾಳೆ ಸೇತುವೆಯ ಮೇಲೆ ನೀರಿನ ಮಟ್ಟ ಇಳಿಕೆಯಾಗಿದೆ. ಕಳೆದ ಎರಡು ದಿನದಿಂದ ಸಂಪೂರ್ಣವಾಗಿ ಈ ಸೇತುವೆ ಮುಳುಗಡೆಯಾಗಿತ್ತು. ಆದರೆ ಇದೀಗ ಮಳೆ ಅಬ್ಬರ ಕಮ್ಮಿಯಾಗಿರುವುದರಿಂದ ಸೇತುವೆ ಗೋಚರವಾಗ್ತಾ ಇದೆ. ಭದ್ರಾ ಆರ್ಭಟಕ್ಕೆ ಶಿಥಿಲಗೊಂಡಿರುವಂತಹ ಹೆಬ್ಬಾಳೆ ಸೇತುವೆ, ಕಿತ್ತು ಹೋದ ಡಾಂಬರ್, ಮುರಿದು ಹೋದಂತಹ ತಡೆಗೋಡೆ, ಬ್ಯಾರಿಕೇಡ್ ಅನ್ನ ಹಾಕಿ ರಸ್ತೆಯ ಸಂಪರ್ಕವನ್ನ ಪೊಲೀಸರು ಬಂದ್ ಮಾಡಿದ್ದಾರೆ. ಯಾರಾದ್ರೂ ಅಪ್ಪಿ ತಪ್ಪಿ ಸೇತುವೆ ಮೇಲೆ ಪ್ರಯಾಣ ಮಾಡಿದ್ರೆ ಪ್ರಾಣಕ್ಕೆ ಸಂಕಟ ಎದುರಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮುಂಜಾಗ್ರತೆಯನ್ನು ವಹಿಸಿ ಸೇತುವೆಯನ್ನ ಸಂಚಾರಕ್ಕೆ ಬಂದ್ ಮಾಡಲಾಗಿದೆ. ತರೀಕೆರೆಯಲ್ಲಿ ಕಲ್ಲತ್ತಗಿರಿ ಜಲಪಾತ ಭೋರ್ಗರೆದು ಹರಿತಾ ಇದೆ. ಕಲ್ಲತ್ತಗಿರಿ ದೇವಾಲಯದ ಬಳಿ ಪ್ರವೇಶಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಬಂಡೆಗಳನ್ನ ಸೀಳಿಕೊಂಡು ನೀರು ಧುಮ್ಮಿಕ್ತಾ ಇದೆ. ಕಲ್ಲತ್ತಗಿರಿ ಫಾಲ್ಸ್ ಗೇಟ್ ಅನ್ನ ಬಂದ್ ಮಾಡಿದ್ದಾರೆ ಸಿಬ್ಬಂದಿ. ಚಿಕ್ಕಮಗಳೂರು ಡಿಸಿ ಮೀನಾ ನಾಗರಾಜ್ ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಕಲ್ಲತ್ತಗಿರಿ.